Hi hello, welcome back to Indian food channel. ನಾನು ನಿಮಗೆ ತೋರಿಸಿರೋದು ಜೋಳದ ರೊಟ್ಟಿ ಹೇಗೆ ಮಾಡೋದಂತ. ಬನ್ನಿ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಕಪ್ ನೀರು ಹಾಕಿ, ಇವಾಗ ಉಪ್ಪು ಹಾಕಿ, ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಗೂರಾಡಬೇಕು. 2ರಿಂದ 3 ಚಮಚ ಜೋಳದ ಹಿಟ್ಟು ಹಾಕಬೇಕು. ಹಾಗೆ ಚೆನ್ನಾಗಿ ಗೂರಾಡಬೇಕು ಅದನ್ನು, ಅದು ಸರಿ ಆಗೋವರೆಗೂ. ಸರಿ ಆಗೋದು ಗೊತ್ತಾಗಲ್ಲ ಅಂದರೆ ಈ ಥರ ಗಟ್ಟಿ ಗಟ್ಟಿ ನಿಮಗೆ ಯಾವಾಗ ಬರುತ್ತೋ ಆವಾಗ ಸರಿಯಾಗಿದೆ ಅಂತ. ನೋಡಿ, ಸರಿ ಆಗಿದೆ. ಇವಾಗ ಅದನ್ನು ನಾದ್ಕೊಳ್ಳೋದು ಹೇಗೆ ಅಂದರೆ, ಅದನ್ನು ಸರಿ ಮಾಡಿರ್ತೇವಲ್ಲ ಅದನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಗಂಟಿಲ್ದೇ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಸರಿ ಮಾಡ್ಕೋತಾ ಇದ್ದೀವಿ. ನಾದ್ಕೊಂಡಿರೋದು ಆಗಿದೆ ಇವಾಗ. ನೋಡಿ, ಈ ಥರ ನಾದ್ಕೋಬೇಕು ಅದನ್ನ. ಇವಾಗ ಒಂದು ಬಿಲ್ಲೆ ತೊಗೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ನಾದ್ಕೋಬೇಕು ಅದನ್ನು. ಅದು ನಾದ್ಕೋಬೇಕಾದ್ರೆ ಗಟ್ಟಿ ಗಟ್ಟಿ ಬಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಾದ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಅದು. ಇವಾಗ ಆಗಿದೆ. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ತಟ್ಟಬೇಕು. ಫಸ್ಟಿಗೆ ಕೈಯಲ್ಲಿ ತಟ್ಕೊಂಡು ಆಮೇಲೆ ಲಟ್ಟಣಿಗೆಯಲ್ಲಿ ಉದ್ದಬೇಕು. ಇಲ್ಲ ನೀವು ಲಟ್ಟಣಿಗೆಯಲ್ಲಿ ಉದ್ದಲ್ಲ, ಹಾಗೆ ಮಾಡ್ತೀವಿ ಅಂದ್ರೂ ಹಾಗೇನೂ ಮಾಡ್ಬೋದು. ಚೆನ್ನಾಗಿ ತಟ್ಟಬೇಕು ರೊಟ್ಟಿನ. ಈ ಥರ ತಟ್ಟೋದ್ರಿಂದ ಸರ್ಕಲ್ ಶೇಪಲ್ಲೇ ಬರುತ್ತೆ ಅದು. ಇವಾಗ ಅದನ್ನು ಚೆನ್ನಾಗಿ ಉದ್ದಬೇಕು. ನೋಡಿ, ನಾವು ಫಸ್ಟಿಗೆ ಕಟ್ಕೊಂಡಾಗ ಎಷ್ಟು ಚೆನ್ನಾಗಾಗಿತ್ತು, ಇವಾಗ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಇದಾಗ್ತಿದೆ. ಈಗ ಅದನ್ನು ಮತ್ತೆ ನರಿಗೆ ಥರ ಕಟ್ಕೋಬೇಕು. ಈ ಥರ ಕಟ್ಕೋಬೇಕು ಅದನ್ನು. ಈ ಥರ ಕಟ್ಕೊಳ್ಳೋದ್ರಿಂದ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇಲ್ಲ ಅಂದರೆ ನಾವು ಕಟ್ಕೊಳ್ಳಿಲ್ಲ ಅಂದರೆ ಯಾವುದ್ಯಾವುದೋ ಶೇಪ್ ಆಗುತ್ತೆ. ಈ ಥರ ಕಟ್ಕೋಬೇಕು. ನೋಡಿ, ಇವಾಗ ಕಟ್ಕೊಳ್ಳೋದಾಯಿತು. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಉದ್ದಬೇಕು. ರೊಟ್ಟಿ ಉದ್ದಬೇಕಾದ್ರೆ ಕೆಳಗಡೆ ಹಿಟ್ಟು ಹಾಕ್ಕೋಬೇಕು, ಮೇಲ್ಗಡೆ ಹಿಟ್ಟು ಹಾಕ್ಕೊಂಡ್ರೆ ಅದು ಸೀದೋಗ್ಬಿಡುತ್ತೆ ಬೇಯಿಸ್ಬೇಕಾದ್ರೆ. ಇವಾಗ ಉದ್ತಾ ಇದ್ದೀವಿ. ಈ ಥರ ಉದ್ಕೋಬೇಕು. ಇವಾಗ ಉತ್ತಾ ಉತ್ತಾ ತುಂಬ ದೊಡ್ಡದಾಗಿದೆ. ಅದನ್ನು ನಾವು ಸೈಡಿಗೆಲ್ಲ ತುಂಬ ಚೆನ್ನಾಗಿ ಉತ್ಕೋಬೇಕು. ಇಲ್ಲಾಂದರೆ ಅದು ದಪ್ಪ ಇದ್ದರೆ ತಿನ್ನೋದಕ್ಕೂ ಚೆನ್ನಾಗಿ ಬರೋಲ್ಲ, ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಈ ಜೋಳದ ರೊಟ್ಟಿಗೆ ಯಾವುದೇ ಥರದ ಪಲ್ಯ ಆದರೂ ಓಕೆ. ನಾವೀಗ ಅದಕ್ಕೆ ಹಾಗಲಕಾಯಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ತೊಗೊಂಡಿದ್ದೀವಿ. ಹಾಗಲಕಾಯಿ ಪಲ್ಯ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ರೊಟ್ಟಿನ ಹಂಚಿನ ಮೇಲೆ ಹಾಕಿ ಅದಕ್ಕೆ ನೀರು ಹಚ್ತಾ ಇದ್ದೀವಿ ನಾವು.
ನೀರು ಹಚ್ಚಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಬೆಂದಿರುತ್ತೆ. ಇವಾಗ ಮತ್ತೆ ಅದೇ ಥರನೇ ಹಾಕ್ತಿದ್ದೀವಿ ಇವಾಗ, ಏಕೆಂದರೆ ಅದು ಹಂಚಿಗೆ ಅಂಟ್ಕೊಂಡಿರುತ್ತೆ, ಹಾಗಾಗಿ ಬಿಡಿಸಿ ಮತ್ತೆ ಹಾಕ್ತೀವಿ. ಇವಾಗ ಒಂದು ಸೈಡ್ ಬೆಂದಿದೆ, ಇವಾಗ ಇನ್ನೊಂದು ಸೈಡ್ ಬೇಯಿಸ್ತಾ ಇದ್ದೀವಿ. ಇವಾಗ ನೋಡಿ, ಜೋಳದ ರೊಟ್ಟಿ ರೆಡಿಯಾಗಿದೆ. ತುಂಬ ಟೇಸ್ಟಿ ಟೇಸ್ಟಿ ಜೋಳದ ರೊಟ್ಟಿ. ಅದಕ್ಕೆ ಹಾಗಲಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅದ್ರ ಜೊತೆ ಈರುಳ್ಳಿ ಮತ್ತು ಸೌತೆಕಾಯಿ ಇದ್ದರೆ ಬೊಂಬಾಟಾಗಿರುತ್ತೆ.